ಆತ್ಮೀಯ ಸಾಧಕ ಬಂಧುಗಳೇ, ಭೂಗತ ನಿಧಿ ಅನ್ನೋದು ಇದೆಯಾ ಅನ್ನೋದರ ಒಂದು ಇನ್ಫಾರ್ಮೇಟಿವ್ ನಾಲೆಜನ್ನು ಕೊಡಲಿಕ್ಕೆ ನಾನು ತಯಾರಾಗಿ ಕುಂತಿದ್ದೀನಿ. ಇದನ್ನು ಮಾಡಲಿಕ್ಕೆ ಮೂಲ ಕಾರಣ ಏನಪ್ಪ ಅಂತಂದು, ನನ್ನ ಶಿಷ್ಯರುಗಳೇ, ಆತ್ಮೀಯ ಶಿಷ್ಯರುಗಳು, ತುಂಬ ವರ್ಷಗಳಿಂದ ನನ್ನ ಜೊತೆ ಬೆಳೆದವರು. ಅವರು ಗುರುಗಳ ನಮ್ಗೆ ಎಷ್ಟೋ ಜನ ಹೆಂಗೆಂಗೆ ಉದ್ಧಾರ ಆಗ್ಯಾರ, ನಮಗೂ ಒಂದು ಸರಳವಾದ ಇದನ್ನು ಒಂದು ಕ್ರಮವನ್ನು, ಇದು ಸಂಪತ್ತನ್ನು ಕ್ರೋಢೀಕರಣ ಮಾಡ್ತಕ್ಕಂಥ ಕ್ರಮವನ್ನು ನಮಗೂ ಸ್ವಲ್ಪ ಉಪದೇಶ ಮಾಡಲ್ಲ ಅಂತಕೊಂಡು ಎಷ್ಟೋ ಮಂದಿ ಕೇಳಿದ್ದಾರೆ. ಆನಂತರ ಕೆಲ ಮಂದಿ ನಮಗೆ ಗೊತ್ತಿಲ್ಲಾರ್ದಂಗೆ ಯಾರ್ಯಾರ ಕಡೆನೋ ಹೋಗಿ ಕೋಟಿಗಟ್ಟಲೆ ಕಳ್ಕೊಂಡಾರ, ಆಸ್ತಿ ಮಾರಿಕೊಂಡಾರ, ಸುಮ್ಮನೆ ಭಾಳ ಮೋಸ ಹೋದ್ಯಾರ. ಅದಕ್ಕೆ ಅಂಥವ್ರದ್ದು ತಪ್ಪಿಸ್ಲಿಕ್ಕೆ, ಆನಂತರ ಇಂಥವ್ರಿಗೆ ಏನಾದರೂ ಹೆಲ್ಪ್ ಆಗತ್ತಾ ಅಂತ ತಿಳ್ಕೊಂಡು ಮತ್ತೊಂದಿಷ್ಟು ನಾಲೆಜನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲ ನಾ ಹೇಳ್ತಿದ್ನಲ್ಲ, ಮಡಿವಂತಿಕೆದು ಭಾಳ ಇತ್ತು ಅಂತ ತಿಳ್ಕೊಂಡು ಇಂಥವೆಲ್ಲ ಹೇಳಲೇಬಾರ್ದು ಅಂತಿದ್ದೆ. ಈಗ ಯಾಕೆ ಸಾರ ಸಗಟ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ತಪ್ಪೇನದ ಅಂತ ಅನ್ನಿಸ್ತದೆ ನನಗೆ. ನಿಮ್ಮ ನಸೀಬಿದ್ರೆ ಸಿಕ್ಕಿರ್ತೈತಿ, ಹೌದಾ, ಒಂದು ಪ್ರಯತ್ನ ಮಾಡಿ ಅನ್ನೋದು. ಆದ್ರೆ ಒಂದು ಹೇಳಬೇಕಂದ್ರೆ, ಭೂಮಿಯ ಮೇಲೆ ಇರುವುದೇ ನಾವು ದಕ್ಕಿಸ್ಕೊಳಿಕ್ಕೆ ಆಗ್ತಾಯಿಲ್ಲ. ಇನ್ನು ಭೂಮಿಯ ಕೆಳಗಿಂದ ಹೆಂಗೆ ದಕ್ಕಿಸ್ಕೊತೀವಿ? ಭೂಮಿಯ ಮೇಲಿರೋ ಸಂಪತ್ತನ್ನು ಅದು ನಮ್ಮದಲ್ಲ ಅಂತ ತಿಳ್ಕೊಂಡು ನಾವು ಮಾಡಬೇಕಾದ್ರೆ 30% ಟ್ಯಾಕ್ಸ್ ಕಟ್ಟಬೇಕಂತ ಗೌರ್ಮೆಂಟ್ ಹೇಳ್ತದೆ. ಭೂಮಿಯ ಮೇಲಿರೋದೇ ನಮಗೆ ನಮ್ಮದು ನಮ್ಮದಲ್ಲ, ಅದರೊಳಗೆ ಸಮಾಜದ ಪಾಲದ, ಸರ್ಕಾರದ ಪಾಲದ ಅಂತಕೊಂಡು. ಭೂಮಿಯ ಕೆಳಗಿಂದಂತೂ ನಿಮ್ದು ಅಲ್ವೇ ಅಲ್ಲ, ಅದು ನಿಮ್ಮ ಮನೆಯೊಳಗಿದ್ದು ಸಹ ನಿಮ್ದು ಅಲ್ಲ, ಅದು ಸರ್ಕಾರದ್ದದ. ಆದರೆ ಅವ್ರು ನೀವು ಸರ್ಕಾರದವ್ರಿಗೆ ಇಲ್ಲಿ ನಮ್ಮಲ್ಲಿ ಭೂಮಿಯೊಳಗೆ ನಿಧಿ ಅದಂತ ತಿಳ್ಕೊಂಡು ಹೇಳ್ರಿ, ತೆಗೆದು ಕೊಟ್ರಪ್ಪ ಅಂದ್ರೆ ಒಂದಿಷ್ಟು ಭಾಗವನ್ನು ಅವ್ರು ಕೊಟ್ಟು ಹೋಗ್ತಾರೆ, ನನಗೆ ತಿಳುವಳಿಕೆ ಪ್ರಕಾರ. ಆದ ಕಾರಣ ಎಲ್ಲ ನನ್ನದೇ ಅದ, ಎಲ್ಲ ನಾನೇ ಭೋಗಿಸ್ಬೇಕು ಅನ್ನೋದು ಹಪಾಪಿತನ ಬಿಡಿ. ಒಂದನೇದು ಅಯಾಚಿತವಾಗಿ ಬಂದ ದ್ರವ್ಯ, ಅಯಾಚಿತವಾಗಿ ಬಂದಂಥ ಹಣ ಏನದಲ್ಲ, ಸಂಪತ್ತೇನದಲ್ಲ, ಭಾಳ ದಿವಸ ಉಳಿದಿಲ್ರಿ, ನೀವು ತಿಳ್ಕೊಂಡಿದ್ದೀರಿ. ಮತ್ತು ಅಂಥ ಸಂಪತ್ತಿನಿಂದ ನಿಮ್ಮ ಮಕ್ಕಳು, ನಿಮ್ಮ ವಂಶಜರು ಗ್ಯಾರಂಟಿ ಉದ್ಧಾರ ಆಗ್ಲಿಕ್ಕೆ ಶಕ್ಯ ಇಲ್ಲ. ಯಾಕಂದ್ರೆ ದುಡುದು, ಕಾಯ ವಾಚ ಮನಸ್ಸ ದುಡುದು ಬಂದಂಥ ಹಣನೇ ನಮ್ಮ ಹತ್ರ ಉಳಿದಿಲ್ಲ. ಈಗ ಮತ್ತು ಇದ್ಯಾವ ಲೆಕ್ಕ ರೀ? ಅದಕ್ಕೆ ನನಗದು ಗೊತ್ತದ, ಆದರೆ ಇದನ್ನು ಹೇಳಿದ್ರೆ ನಿಮ್ಗೆ ಹಿಡಿಸೋದಿಲ್ಲ. ಇದು ಏನಪ್ಪ ಇವರೆಲ್ಲ ಹೊರ ಆಧ್ಯಾತ್ಮ ಬೋಧಿಸ್ತಾರೆ, ಹಂಗೆ ಬೋಧಿಸ್ತಾರೆ, ಪಾಪ ಪುಣ್ಯ ಬೋಧಿಸ್ತಾರೆ, ಕೆಟ್ಟ ಒಳ್ಳೇದು ಬೋಧಿಸ್ತಾರೆ, ಎಲ್ಲ ಹಳೆ ಕಾಲದ ಮಂದಿ ಅಂತ ಅಂತಾರೆ. ಆದ ಕಾರಣ ನಾನೀಗ ಮಡಿವಂತಿಗೆ ಬಿಟ್ಟೀನಿ, ನನಗೇನು ತಿಳಿದತ ಅದನ್ನು ನಿಮ್ಮ ಮುಂದೆ ಇಡಾಕತ್ತೀನಿ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ನಾನು ಒಂದನೇ ಎಪಿಸೋಡ್ನೊಳಗೆ ಏನು ಹೇಳಿದ್ನಲ್ಲ, ಅಲ್ಲಿ ತೇವಾಂಶ ಇರಬೇಕು ನಿಧಿ ಇದ್ದ ಸ್ಥಳದೊಳಗೆ, ಕಾಗೆಗಳು ಮೀಟಿಂಗ್ ಮಾಡ್ಕೋಬೇಕು, ಜೋಡಿ ಪಾರಿವಾಳ ಕೂಡಬೇಕು, ಹಾವಿರ್ತದ, ಆನಂತರ ಬಿಸಿಲುಗಾಲದೊಳಗೆ ತಂಪಿರ್ತದ, ಇದು ಮಳೆಗಾಲದಾಗ ಅಲ್ಲಿ ಬಿದ್ದರೆ ಸಹಿತ ಹುಲ್ಲು ಹುಟ್ಟೋದಿಲ್ಲ, ಅಲ್ಲಿ ಬೆಚ್ಚಗಿರ್ತದ. ಈ ಥರದ ಲಕ್ಷಣಗಳಿದ್ರಪ್ಪ ಅಂದ್ರೆ, ಆನಂತರ ಭೂತ ಅದ ಅನ್ಸಿದ್ರೆ, ಯಾರೋ ಹೆಜ್ಜೆ ಸಪ್ಪಳ ಕೇಳಿದ ಅನ್ಸಿದ್ರು, ಇನ್ನೂ ಅನೇಕ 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 ಬೇರೆ ಬೇರೆ ರೀತಿಯಿಂದ ಗೊತ್ತಾಗತ್ತೆ. ಹಾಗೆಲ್ಲ ಇದ್ರೆ ಮತ್ತು ಇಷ್ಟು ತಿಳಿದ್ರೆ ಅಲ್ಲಿ ಐತಿ ಅಂತಕೊಂಡು ಗೊತ್ತಾಗತ್ತೆ ಕರೆ. ಇದು ಲಕ್ಷಣ, ಇದು ಖಂಡಿತವಾಗಿಯೂ ಅಲ್ಲಿ ನಿಧಿ ಭೂಗತ ನಿಧಿ ಅನ್ನೋದೊಂದಿದೆ ಅನ್ನೋದು ಲಕ್ಷಣ. ಆದ್ರೆ ಸುಮ್ಮನೆ ಇಳಿಬಾರ್ದಲ್ಲ, ಅರ್ಧಂಬರ್ಧ ತಿಳ್ಕೊಂಡು. ಆದ ಕಾರಣ confirm ಮಾಡ್ಕೊಳ್ಳಿಕ್ಕೆ, ಇದು ಪಕ್ಕಾ ಮಾಡ್ಕೊಳ್ಳಿಕ್ಕೆ, ಅಲ್ಲಿ ಇದೆ ಅಂತ ತಿಳ್ಕೊಂಡು ಇದು ಮಾಡ್ಕೊಳ್ಳಿಕ್ಕೆ ಮತ್ತಷ್ಟು ತಂತ್ರಗಳದಾವ, ಮತ್ತಷ್ಟು ವಿದ್ಯೆಗಳನ್ನು ಅದಾವ, ಮತ್ತಷ್ಟು ಮಾಹಿತಿಗಳನ್ನು ನಿಮ್ಗೆ ಅದ್ರ ಕೊಡ್ತಾಯಿದ್ದೀನಿ. ನೀವು ಅದೆಲ್ಲ ನಾನು ಹೇಳಿದಂಥ ಲಕ್ಷಣಗಳು ಕಂಡು ಬಂದು ಅಂತ ತಿಳ್ಕೊಳ್ಳಿ, ಅದು ಐತಿ ಅಂತ ತಿಳ್ಕೊಳಕ್ಕೆ ಏನು ಮಾಡಬೇಕು? ನೀವು ಯಾವ ಜಾಗೆಯೊಳಗೆ ನಿಧಿ ಐತಿ ಅಂತಕೊಂಡು ನೀವು ಅಂದ್ಕೊತೀರಿ, ನಿಮಗೆ ಸಂಶಯ ಬರ್ತದ, ಅದನ್ನು ಸ್ವಚ್ಛ ಮಾಡಿರಿ ಒಂದು ದಿವಸ. ಮತ್ತು ದೇವರಿಗೆ ಕೈ ಮುಗಿದು ಕೇಳ್ಕೊರಿ. ಹೀಗೆ ನೋಡ್ರಿ, ದೈವಿ ಪ್ರಾರ್ಥನೆ ಭಾಳ ಮುಖ್ಯದ. ಒಣ ಸೊಕ್ಕಿನಾಗ ನಂದ ಎಲ್ಲ ಆಗುತ್ತೆ ಅಂತ ತಿಳ್ಕೊಂಡು ಹೋಗ್ಬ್ಯಾಡ್ರಿ. ದೈವಿ ಪ್ರಾರ್ಥನೆ ಮಾಡಿರಿ. ಆನಂತರ ಅದು ಇದು ಸ್ವಚ್ಛ ಮಾಡಿಕೊಂಡು ಅದರ ಮೇಲೆ ಒಂದು ಶುಭ್ರ ಬಿಳಿ ಬಟ್ಟೆಯನ್ನು ಹಾಕ್ರಿ, ಒಂದು ದೊಡ್ಡ ಬಟ್ಟೆನ ಹಾಕ್ರಿ. ಅದರ ಮೇಲೆ ಹಳದಿ ಸಾಸಿವೆ ಸಿಗ್ತಾವೆ, ಗ್ರಂಥಿಗೆ ಅಂಗಡಿಯೊಳಗೆ ಹಳದಿ ಸಾಸಿವೆ ಸಿಗ್ತಾವೆ. ಒಂದು ಮಂತ್ರ ಅದು. ಅದಕ್ಕೆ ಮೂರು ಮಂತ್ರ ಬರ್ತಾವೆ ಈ ನಿಧಿ, ಭೂಗತ ನಿಧಿಯನ್ನು ತಗೊಳ್ಳೋ ಸಲುವಾಗಿ. ಆ ಮಂತ್ರ ಹೆಂಗಪ್ಪ ಅಂತಂದ್ರೆ, ಓಂ ನಮೋ ವಿಘ್ನ ವಿನಾಶಕಾಯ, ಓಂ ನಮೋ ವಿಘ್ನ ವಿನಾಶಕಾಯ ನಿಧಿ ದರ್ಶನಂ ನಿಧಿ ದರ್ಶನಂ ಕುರು ಕುರು ಓಂ ಶ್ರೀಂ ಸ್ವಾಹ. ಈ ಮಂತ್ರವನ್ನು ರವಿಪುಷ್ಯ ಗ್ರಹಣ ಕಾಲ ಅಥವಾ ಸೋಮವತಿ ಅಮಾವಾಸ್ಯೆ ಅಥವಾ ಗುರುಪುಷ್ಯ ದಿನದೊಳಗೆ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಇದೇ ಮಂತ್ರವನ್ನು ಪ್ರತಿ ಪ್ರತಿ ಇದಕ್ಕೂ ಬಳಸಬೇಕು. ಉದಾಹರಣೆಗೆ ಈಗ ಈ ಮಂತ್ರದಿಂದ ಇದನ್ನು ಸ್ವಲ್ಪ ಸಿದ್ಧಿ ಮಾಡಿಕೊಂಡು ಈ ಮಂತ್ರದಿಂದ ಹಳದಿ ಸಾಸಿವೆಗಳನ್ನು ಮಂತ್ರಿಸಿ ಅಭಿಮಂತ್ರಿಸಿ ಅಲ್ಲಿ ಚೆಲ್ಲಬೇಕು ಆ ಬಿಳಿ ಬಟ್ಟೆ ಮೇಲೆ. ಇವತ್ತು ಅಂದರೆ ಸಾಯಂಕಾಲ ಚೆಲ್ಲಬೇಕು, ಮರುದಿವ್ಸ ಮಟ್ಟ ನೀವು ಮನೆಗೆ ಹೋಗಿ ಮಲ್ಕೋಬೇಕು. ಮರುದಿವ್ಸ ಹೋಗಿ ಅಲ್ಲಿ ನೋಡ್ರಿ ಬೇಕಾರೆ, ಅದು ಅಕಸ್ಮಾತ್ ಅಲ್ಲಿ ನಿಧಿ ಐತೆಪ್ಪ ಅಂದಿದ್ರೆ ಅವು ಸಿಡಿದಿರ್ತಾವೆ. ಹಳದಿ ಸಾಸಿವೆ ಅರಳು ಟೈಪ್ ಸಿಡಿತಾವೆ. ಅಂದರೆ ಅಳ್ಳು, ಜೋಳದ ಅಳ್ಳು, ಗೋವಿನ ಜೋಳದ ಅಳ್ಳು, ಇವೆಲ್ಲ ಇದು ಹುರಿ ಮುಂದೆ ಅಳ್ಳು ಅಳ್ಳು ಹುರಿ ಮುಂದೆ ಸಿಡಿತಾವಲ್ಲ, ಆ ಥರ ಸಣ್ಣಗೆ ಸಿಡಿದಿರ್ತಾವೆ ಅವು. ಮತ್ತು ಒಂದೇ ಕಡೆ ಇರೋದಿಲ್ಲ, ಒಂದೇ ಕಡೆ ಕೂಡಿರ್ತಾವೆ, ಒಂದು ಭಾಗಕ್ಕೆ ಹೋಗಿ ಜಕ್ಕೊಂಡಿರ್ತಾವೆ. ಸೊ ಈ ಥರದ ಒಂದು ಇದು ಗೊತ್ತಾತಪ್ಪ ಅಂತಂದ್ರೆ ಅಲ್ಲಿ ಗ್ಯಾರಂಟಿ ನಿಧಿ. ಒಂದನೇ ಲಕ್ಷಣ ಅವನ್ನೆಲ್ಲ ಒಂದನೇ ಭಾಗದೊಳಗೆ ನೋಡ್ಕೊಂಡ್ರಿ. ಈಗ ಅದಕ್ಕೆ confirm ಮಾಡ್ಕೋಬೇಕಲ್ಲ, ಸುಮ್ಮನೆ ಗುದ್ದಾಡಬಾರ್ದು. ಆದ ಕಾರಣ ಅಲ್ಲಿ ಬಿಳಿ ಬಟ್ಟೆ ಹಾಕ್ರಿ, ಹಳದಿ ಸಾಸಿವೆ ಒಗಿರಿ. ಅದು ಅಕಸ್ಮಾತ್ ಸಿಡಿದು ಅಳ್ಳಾಗಿ ಬಿದ್ದುವಪ್ಪ ಅಂತಂದ್ರೆ ಗ್ಯಾರಂಟಿ ಅಲ್ಲದ ಅಂತೇಳಿ. ಇನ್ನು ಎರಡನೇ ಸಂಕೇತ ಅಲ್ಲಿ ಅದ ಅನ್ನೋದಕ್ಕೆ ಎರಡನೇ ಸಂಕೇತ ಏನಪ್ಪ ಅಂತಂದ್ರೆ, ಆ ಜಾಗ ಮತ್ತೆ ಸ್ವಚ್ಛ ಮಾಡಿರಿ, ಮಂತ್ರಿಸ್ಕೊಂಡು ಸುಣ್ಣದ ನೀರು ತಯಾರು ಮಾಡ್ಕೊರಿ. ಅದು ಸುಣ್ಣದ ನೀರನ್ನು ಈ ಮಂತ್ರದಿಂದ ಮಂತ್ರಿಸಿ ಉಗ್ಗಿ ಬಿಡ್ರಿ ನಿಧಿ ಇರೋ ಜಾಗೆ ಮೇಲೆ. ಅದು 5 ತಾಸು ಬಿಟ್ಟು ನೋಡಿದ್ರಪ್ಪ ಅಂತಂದ್ರೆ, 4-5 ತಾಸು ಬಿಟ್ಟು ನೋಡಿದ್ರಪ್ಪ ಅಂತಂದ್ರೆ ಕೆಂಪಾಗಿರ್ತದೆ, ನಿಧಿ ಇದ್ದದ್ದ ಕರೆ ಆಗಿರ್ತದೆ. ಇದು ಅಲ್ಲಿ ನಿಧಿ ಅದ ಅನ್ನೋ ತಿಳ್ಕೊಳ್ಳುವ ಎರಡನೇ ಲಕ್ಷಣ. ಇನ್ನು ಮೂರನೇ ಲಕ್ಷಣ ಏನಪ್ಪ ಅಂತಂದ್ರೆ, ಬಾಳೆ ಎಲೆ, ಶುದ್ಧವಾದ ಇದು ಹಸಿರು ಹಸಿರು ಇರ್ತದಲ್ಲ, ಆ ಬಾಳೆ ಎಲೆಯನ್ನು ಪೂರ ಆ ಎಷ್ಟು ಜಾಗ ಇರ್ತದ ತಂದು ಹಾಕಿಬಿಡ್ರಿ. 5-6 ತಾಸಿನಾಗ, 5-6 ತಾಸು ಅಥವಾ ಪೂರಾ ಇಡೀ ರಾತ್ರಿ ಬಿಟ್ಬಿಡ್ರಿ. ಬಿಟ್ರಪ್ಪ ಅಂತಂದ್ರೆ ಅದು ಪೂರ ಹಳದಿ ಆಗಿರ್ತತೆ, ಹಸಿರು ಹೋಗಿ ಹಳದಿ ಆಗಿರ್ತತೆ. ಯಾಕಂದರೆ ಆ ದ್ರವ್ಯ ಇರೋ ಸಂಪತ್ತು, ಭೂಗತ ಸಂಪತ್ತು ಇರೋ ಜಾಗೆಯೊಳಗೆ ಒಂಥರದ ಒಂದು ಕಾವು ಉಷ್ಣತೆ ಇರ್ತದೆ. ಆ ಉಷ್ಣತೆಯ ಪರಿಣಾಮವಾಗಿ ಅದು ಹಳದಿ ಆಗಿರ್ತದೆ ಅದು ಬಾಳೆ ಎಲೆ. ಅವಾಗ confirm ಮಾಡ್ಕೋಬೇಕು. ಇನ್ನು ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಸುಣ್ಣದ ನೀರಾಯಿತು, ಬಾಳೆ ಎಲೆ ಆಯಿತು, ಆ ನಂತರ ಅರಸಿನ ನೀರನ್ನು ಹಾಕ್ಬೋದು. ಸುಣ್ಣದ ನೀರು ಮತ್ತು ಅರಸಿನ ನೀರು ಎರಡು ಬೆಸ್ಟ್. ಸುಣ್ಣದ ನೀರು ಹಾಕಿದ್ರೆ ಮತ್ತೊಮ್ಮೆ confirm ಮಾಡಿರಿ. ಒಮ್ಮೆ ಒಂದು ದಿವಸ ಅರಸಿನ ನೀರು ಹಾಕ್ರಿ, ಅರಸಿನ ಕಲಸಿ ನೀರು ಅರಸಿನ ನೀರು ಹಾಕ್ರಿ, ಅದು ಕೂಡ ಕೆಂಪಾಗ್ತದೆ. ನಿಧಿ ಇದ್ದದ್ದೇ ಕರೆ ಆಗಿತ್ತಪ್ಪ ಅಂದ್ರೆ ಅದು ಕೆಂಪಾಗುತ್ತೆ. ಆನಂತರ ಇದ್ರ ಜೊತೆಗೆ ಮುತ್ತುಗದ ಬೇರು ಅಂತ ಸಿಗುತ್ತೆ. ಮುತ್ತುಗದ ಗಿಡ, ಮುತ್ತುಗದ ಬೇರು, ಆನಂತರ ಸಪ್ತಪರ್ಣಿ ಗಿಡದ ಬೇರು, ಇವೆರಡೂ ಬೇರಿನ ಇಟ್ಟಿಟ್ಟು ಇದನ್ನು ಬಾಯಿಗೆ ಇಟ್ಕೊಂಡ್ರೆ ಸಾಕು, ಅದು ನಿಧಿ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತದೆ. ಅಲ್ಲಿ ಅಡ್ಡಾಡಿದಾಗ ನಿಧಿ ಇರೋ ಒಂದು ಸೆಳೆತ ಶುರು ಆಗುತ್ತೆ ನಿಮ್ಮ ಕಾರೊಳಗೆ, ಅದೇ ಕರ್ಕೊಂಡು ಹೋಗ್ತದೆ, ತೋರಿಸ್ತದೆ ಅದು. ಸಪ್ತಪರ್ಣಿ ಮತ್ತು ಮುತ್ತುಗದ ಬೇರು. ಆದ್ರೆ ಈ ಮಂತ್ರ ಜಪ ಮಾಡಿರ್ತೀರಲ್ಲ, ಈ ಮಂತ್ರವನ್ನು ಜಪ ಅದು ತರಬೇಕಾದಾಗ ಶಾಸ್ತ್ರೋಕ್ತ ತರಬೇಕು, ಅದು ಶುದ್ಧೀಕರಣ ಮಾಡಿಕೊಂಡು ಅದನ್ನು ಬಾಯಿಗೆ ಇಟ್ಕೋಬೇಕು. ಬಾಯಿಗೆ ಇಟ್ಕೊಂಡು ಈ ಮಂತ್ರವನ್ನು ಅನ್ಬೇಕು. ನಿಧಿ ಇರೋ ಸಂಶಯ ಸಂದೇಹ ಬಂದಂಥ ಜಾಗದೊಳಗೆ ಅಡ್ಡಾಡಬೇಕು, ಅದು ಎಳಿಕೊಂಡು ಹೋಗ್ತದೆ ನಿಮ್ಮನ್ನು. ಈಗ ಮತ್ತೊಂದು ವಿಧಾನ. ಸೊ ಉತ್ತರಾಣಿ ಕಡ್ಡಿ ಎಷ್ಟೋ ಮಂದಿ ಹೇಳ್ತಾರೆ, ಉತ್ತರಾಣಿ ಕಡ್ಡಿ ಇರ್ತದಲ್ಲ, ಉತ್ತರಾಣಿ ಕಡ್ಡಿಯ ಬೇರಿನಿಂದ, ಉತ್ತರಾಣಿ ಕಡ್ಡಿಯಿಂದ ಅಥವಾ ಬೇರಿನಿಂದ ದಿನಾಲು ಹಲ್ಲು ತಿಕ್ಕೊಂತ ಬರ್ರಿ. ಎಷ್ಟು ದಿವಸ? 222 ದಿವಸ ಹಲ್ಲು ತಿಕ್ಕಬೇಕಂತ. 222 ದಿವಸ ಹಲ್ಲು ತಿಕ್ಕಿದ್ರಪ್ಪ ಅಂತಂದ್ರೆ ನಿಮಗೆ ಬರೀ ಕಣ್ಣಿಲೇ ನಿಮಗೆ ನಿಧಿ ಕಾಣ ಶುರುವಾಗುತ್ತೆ. ಯಾಕೆ ಟ್ರೈ ಮಾಡಬಾರ್ದು? ಸರಳ ವಿಧಾನಗಳಿವೆಲ್ಲ. ಆ ನಂತರ ಒಂದು ಅಂಜನ ಮಾಡ್ಕೋಬೇಕು. ಏನೇನು ಹಾಕ್ಬೇಕು ಅದ್ರಾಗ? ಒಂದು ಎಕ್ಕದ ಬೇರು, ಗುಲ್ಗಂಜಿಯ ಬೇರು, ಆನಂತರ ಮಾವಿನ ಗಿಡದಾಗ ಒಂದು ಬದನೆಕೆ ಅಂತ ಹುಡ್ತದೆ, ಅಂದರೆ ಮತ್ತೊಂದು ಬೇರೆ ಜಾತಿ ಗಿಡ ಹುಟ್ಟಿರ್ತೈತಿ, ಅದ್ರದ್ದು ಬೇರು, ಬದನಿಕೆಯ ಬೇರು, ಗುಲ್ಗಂಜಿಯ ಬೇರು, ಎಕ್ಕದ ಬೇರು, ಮತ್ತು ಮಂಗ್ಯಾನ ಬಳ್ಳಿ ಬೇರು, ಉತ್ತರಾಣಿ ಬೇರು, ಗುಲ್ಗಂಜಿ ಬೇರು, ಅಂಕೋಲ ಗಿಡದ ಬೇರು, ಇಷ್ಟೆಲ್ಲ ಗಿಡದ ಬೇರನ್ನು ತಂದು ಅದಕ್ಕೆ ಶಾಸ್ತ್ರೋಕ್ತ ಪುಟ ಮಾಡಿ ಬೆಳ್ಳಿ ಪ್ಲೇಟಿಗೆ ಅದನ್ನು ತುಪ್ಪದೊಳಗೆ ತುಪ್ಪ ಹಚ್ಚಬೇಕು ಬೆಳ್ಳಿ ಪ್ಲೇಟಿಗೆ. ಅದು ಸುಟ್ರಪ್ಪ ಅಂತಂದರೆ ಇದು ಕಾಡಿಗೆ ಆಗ್ತದೆ. ಆ ಕಾಡಿಗೆ ಅಂಜನ ಆಗ್ತದಲ್ಲ, ಆ ಅಂಜನ ಕಣ್ಣಿಗೆ ಹಚ್ಕೊಂಡ್ರೆ ಸಾಕು, ನಿಮಗೆ ಯಾರು ಹೇಳಬೇಕಾಗಿಲ್ಲ, ಭೂಮಿಯೊಳಗಿರ್ತಕ್ಕಂಥ ನಿಧಿ ನಿಮಗೆ ಕಾಣ್ತದೆ. ಹೌದಾ? ಇದನ್ನು ಎಷ್ಟೋ ಮಂದಿ ನಮ್ಮ ಗುರುಗಳು ತಮ್ಮ ಶಿಷ್ಯರ ಕಡೆಯಿಂದ ಮಾಡಿಸಿ ಹಿಮಾಲಯದ ಬೆಟ್ಟದೊಳಗೆ ಅವರೆಲ್ಲ ನಿಧಿ ಕಂಡುಕೊಂಡು ತಗೊಂಡಿದ್ದು ಉಂಟು. ಯಾಕಂದರೆ ಅವರು ಇದನ್ನು ಯಾಕೆ ಇದನ್ನು ಹೇಳ್ತೀರಪ್ಪ ಅಂತಂದ್ರೆ, ಅವರು ಯಾರಿಗೂ ಕೈ ಎತ್ತಿದ್ದಿಲ್ಲ. ಅವರು ಒಂದು ರಸವಿದ್ಯೆಯನ್ನು ಕಲಿತವರಾಗಿದ್ದರು. ಒಂದು ಅವ್ರ ಹತ್ತಿರ ಬೇಕಾದ್ರೆ ಪ್ರತಿಯೊಂದು ಜೋಳಿಗೆಯೊಳಗೆ ಒಂದಿಷ್ಟು ಬೇರು, ಒಂದಿಷ್ಟು ಅಂಜಿನ, ಒಂದಿಷ್ಟು ಪಾರದ. ಈ ಪಾರದ ಸ್ವರ್ಣವಲ್ಲಿ ರಸ ಅಂತ ತಿಳ್ಕೊಂಡು ಮತ್ತು ಇನ್ನೊಂದಿಷ್ಟು ರಸ ಅದು ಅದರಾಗ ತಿಕ್ಕೊಂತ ತಿಕ್ಕೊಂತ ಹೋದಾಗೆಲ್ಲ ಶುದ್ಧ ಬಂಗಾರ ಆಗ್ಬಿಡು. ನನ್ನ ಎದುರಿಗೆ ನನ್ನ ಗುರುಗಳು ಮಾಡ್ಯಾರ. ಮತ್ತು ಅವ್ರು ಹೆಚ್ಚು ಮಾಡ್ತಿದ್ದಿಲ್ಲ, ಯಾಕಂದ್ರೆ ಯಾರಿಗೂ ಭಿಕ್ಷೆ ಬಿಡಬಾರ್ದಲ್ಲ. ಒಂದಿಷ್ಟು ಒಂದಿಷ್ಟು ಬೇರು ಮಾಡಿ ಅದನ್ನು ಜ್ಯುವೆಲರ್ಸ್ ಕಡೆ ಹೋಗಿ ಮಾರೋರು. ಬಂದ ಹಣದಿಂದ ತಮಗೆ ಬೇಕಾದಂಥ ಬಟ್ಟೆ ಬರೆ ಅನ್ನೋಕ್ಕಿಂತೇನು ಅವ್ರು ಕೋಪಿನ ಹಾಕ್ತಿದ್ರು, ಕಂಬಳಿ, ಆನಂತರ ಕೆಲವೊಂದು ತಮಗೆ ಅವಶ್ಯಕ ಸಾಮಾನುಗಳನ್ನ ಖರೀದಿ ಮಾಡಲಿಕ್ಕೆ ಅವ್ರಿಗೆ ಎಷ್ಟು ಬೇಕಾಗಿತ್ತು ಅಷ್ಟೇ ಕೊಡಂತಿದ್ರು ಅವರು. ಒಂದಿಷ್ಟು ಬಂಗಾರ ಕೊಡೋರು ಜ್ಯುವೆಲರ್ಸ್ ಕಡೆಗೆ ಹೋಗಿ ಇಂತಿಷ್ಟು ಕೊಡಪ್ಪ ಅನ್ನೋರು. ಅವ್ರಿಗೆ ಭಾಳ ಖುಷಿ ಅವ್ರಿಗೆ, ಯಾಕಂದ್ರೆ ಒಂದು ಸಾವಿರಾರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಂಗಾರ ಕೊಟ್ಟು ಒಂದು 100 ರೂಪಾಯಿ ಕೇಳಿದ್ರೆ ಯಾರಿಗೂ ಖುಷಿ ಆಗೋದಿಲ್ಲ ರೀ. ಹೌದಾ? ಇದನ್ನು ಮಾಡೋರು ಅವ್ರು ನಿರ್ಲಿಪ್ತರವರು. ತಾವೇ ಶುದ್ಧ ಬಂಗಾರ ಮಾಡೋರು, ಅದನ್ನು ಕೊಡೋರು, ಅದು ಎಷ್ಟು ಬೇಕಾ ತಮಗೆ ಎಷ್ಟು ಬೇಕು ಅಷ್ಟೇ ಇಸ್ಕೊಂಡವರು. ಹೌದಾ? ಅದಕ್ಕೆ ಯಾರಿಗೂ ಕೈ ಚಾಚ್ತಿದ್ದಿಲ್ಲ ಅವರು.
ಎಂಥ ಕಾಲ ಇತ್ತದು. ಇದ್ರ ಕಣ್ಣಾರೆ ನಾ ಕಂಡಿದ್ದೀನಿ ಹಿಮಾಲಯದೊಳಗೆ. ಪ್ರತಿಯೊಬ್ಬ ಯೋಗಿಗಳು, ಪ್ರತಿಯೊಬ್ಬ ಸಾಧು ಸನ್ಯಾಸಿಗಳು ಇದನ್ನೇ ಮಾಡ್ತಾರೆ ಅಲ್ಲಿ. ಯಾಕಂದ್ರೆ ಅದು ಹೀಗಾಗಿ ಅವರು ಯಾರೆದುರು ಭಿಕ್ಷೆ ಎಂದೂ ಎತ್ತುವುದೇ ಇಲ್ಲ. ಹೌದಾ? ಇದೊಂದು ಹೀಗೆ ಅದಕ್ಕೆ ಈ ಅಂಜನ ಭಾಳ ಮುಖ್ಯ ಅದು. ಈ ಅಂಜನ ನೀವು ಹಚ್ಕೊಂಡ್ರಪ್ಪ ಅಂತಂದರೆ ಇದು ಕಾಣಿಸ್ತದೆ. ಅದಕ್ಕೆ ಹೇಳ್ತೀನಲ್ಲ, ಇದು ರಸವಿದ್ಯೆ ಕಲಿತರಂತೂ ಇವನ್ನೆಲ್ಲ ನೋಡೋದೇ ಬೇಕಾಗಿಲ್ಲ. ಆ್ಯಕ್ಚುಲಿ ರಸವಿದ್ಯೆ ತಿಳ್ಕೋರಿ. ಸೊ ಇಂಥ ಒಂದು ಭೂಗತ ಸಂಪತ್ತನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಕಷ್ಟು ಮಾರ್ಗಗಳದಾವ. ಅದಕ್ಕೆ ಈ ದಿಶೆಯೊಳಗೆ ನೀವು ಅದನ್ನು ಕಂಡುಕೊಳ್ರಿ. ಕಂಡುಕೊಂಡು ನಿಮ್ಮ ನಶೀಬಕ್ಕೆ ಸಿಕ್ತಪ್ಪ ಅಂತಂದ್ರೆ ಒಂದು ಅಪಾಪಿತನ ಮಾಡಬೇಡ್ರಿ, ಆಸ್ತಿ ದುರಾಸೆ ಪಡಬೇಡ್ರಿ, ಅದನ್ನು ಹಂಚ್ರಿ. ನಿಮ್ಗೆ ಅತಿ ಒಂದು ಪ್ರಾಮಾಣಿಕತೆ ಇತ್ತಪ್ಪ ಅಂದರೆ ಕೇವಲ 30 ಭಾಗವನ್ನು ಮಾತ್ರ ಭೂಗತ ಸಂಪತ್ತಿನ ದ್ರವ್ಯವನ್ನು ನೀವು ತಗೊಂಡು ಉಳಿದದ್ದು ಸಮಾಜಕ್ಕೆ ಮತ್ತು ಧರ್ಮ ಕಾರ್ಯಕ್ಕೆ ಅಥವಾ ಮನಸ್ಸಿತ್ತಪ್ಪ ಅಂದ್ರೆ ಗೌರ್ಮೆಂಟಿಗೆ ಕೊಟ್ಬಿಡ್ರಿ. ಆದರೆ ಗೌರ್ಮೆಂಟಿಗೆ ಕೊಡೋಕೆ ಹೋದ್ರೆ 108 ಪ್ರಶ್ನೆ ಆಗ್ತಾರೆ, ಹೇಗೆ ಎಲ್ಲಿ ತೆಗೆದು ಏನು ಮಾಡಿದಿ, ಹೀಗಾಗಿ ಯಾರು ಎಂದೂ ಹೇಳಿದ್ದನ್ನು ನಾನು ಕಂಡಿಲ್ಲ, ಭಾಳ ಅಪರೂಪ. ಅದಾಗಲೇ ಯಾರಿಗೋ ಸುದ್ದಿ ಹತ್ತಿ ಗೊತ್ತಾದಾಗ ಗೌರ್ಮೆಂಟವ್ರು ಬಂದು ಸೀಜ್ ಮಾಡಿ ತೊಗೊಂಡು ಹೋದಾಗ ಅವಾಗ ಬಾಯಿ ಬಿಡ್ತಾರೆ. ಇನ್ನು ತಾವಾಗಲೇ ಸಿಕ್ಕಾಗ ಎಂದೂ ಬಾಯಿ ಬಿಡ್ಲಿಕ್ಕೆ ಶಕ್ಯನೇ ಇಲ್ಲ, ಅವರವ್ರು ಮುಚ್ಕೊತಾರೆ ಅಷ್ಟೆ. ಆದ ಕಾರಣ ಇದನ್ನು ನಾನು ಹೇಳಬೇಕು ಬೇಡವೋ ಅನ್ನೋಕ್ಕೆ ಇದರೊಳಗೆ ಡೈಲೆಮದೊಳಗೆ ನಿಮ್ಗೆ ಹೇಳಿದ್ದೀನಿ. ಇದು ನಾನು ಹೇಳಿದ ತಪ್ಪೋ ಒಪ್ಪೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನೊಳಗೆ ಕೊತ್ತ ಕೊತ್ತ ಕುದೀತಿತ್ತು. ಇದು ಒಂದಿಷ್ಟು ನನಗೆ ಜ್ಞಾನ ಅದ, ಅದನ್ನು ನೀವು ಹಂಚ್ಕೊಟ್ರಿ ಅಂತ. ಕಾರಣ ಕೆಳಗೆ ಮೇಲಿದ್ದದ್ದನ್ನು ದಕ್ಕಿಸ್ಕೊಳ್ಳೋಕೆ ನಮಗೆ ಆಗ್ತಾಯಿಲ್ಲ, ಇನ್ನು ಕೆಳಗಿನದು ಅದು ಅಯಾಚಿತ ಬಂತಲ್ಲ, ಅದನ್ನು ದಕ್ಕಿಸ್ಕೊಳ್ಳೋದು ಭಾಳ ಕಠಿಣ ಅದು. ಕಾರಣ ಒಂದು ಕಾಯ ವಾಚ ಮನಸ ದುಡ್ದದ್ದ ನಿಮ್ದು ಇರ್ತತ, ಅಂಥದ್ರಾಗ ಇದು ಬಲಿ ಬೀಳಬ್ಯಾಡ್ರಿ ಅಂತ ಹೇಳ್ತೀನಿ. ಆದಾಗ್ಯೂ ನಾ ಇದು ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ಯೂಟ್ಯೂಬರ್ಸು ಎಷ್ಟೋ ಮಂದಿ ಯೂಟ್ಯೂಬರ್ಸು ಸುಮ್ಮನೆ ಅದು ಇದು ಕೊಚ್ಕೊಂತ ಒಂದಿಷ್ಟು ಗುಲ್ಗಂಜಿ ಬೇರು ತೊಗೊಂಡು ಹಚ್ಕೋರಿ ಅಂಜನ ಮಾಡ್ಕೋರಿ ಅಂತ ಹೇಳಕ್ಕೆ 15 ನಿಮಿಷ ಮಾಡ್ತಾರೆ. ಹಾಂಗೆ ಹಿಂಗೆ ಹಿಂದೆ ಮುಂದೆ ಇವನು ಕಂಡು ಕಂಡು ಬ್ಯಾಸರಾಗಿ ನೋಡ್ರಿ, ನನಗೇನು ಗೊತ್ತದ ಅಷ್ಟು ಹಳದಿ ಅರಿಬ್ಯಾಗ ಬಿಳಿ ಅರಿಬ್ಯಾಗ ಹಳದಿ ಸಾಸ್ವಿ ಕೊಡ್ರಿ, ಇದನ್ನ ಅರ್ಧ ತಾಸು ಮಾಡ್ತಾರೆ ಅವರು. ಆನಂತರ ಸುಣ್ಣ ಚೆಲ್ರಿ, ಇದನ್ನ ಅರ್ಧ ತಾಸು ಮಾಡ್ತಾರೆ. ಆನಂತರ ಏನದು ಅರಿಶಿನ ನೀರು ಚೆಲ್ರಿ, ಬಾಳೆ ಎಲೆ ಇಡ್ರಿ, ಇದಕ್ಕೆ ಒಂದು 10-20 ವಿಡಿಯೋ ಕ್ಲಿಪ್ಪು 15 ಮಿನಿಟ್ ಮಟ್ಟ ನೋಡೋದು. ನನಗೆ ತಲೆ ಕೆಟ್ಟು ಕೆಟ್ಟು ಆಯ್ತಪ್ಪ, ನಿಮ್ಗೆ ಇಷ್ಟು ಗೊತ್ತೈತಲ್ಲ, ನಾನು ತಿಳ್ಕೊಂಡು ನೇರವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಇಷ್ಟ, ನಿಮ್ಮ ನಶೀಬ ಅಷ್ಟೇ. ಆದರೆ ಒಂದು ತಿಳ್ಕೊರಿ, ಅಯಾಚಿತ ದ್ರವ್ಯವನ್ನು ಆದಷ್ಟು ಅಪೇಕ್ಷೆ ಪಡಬೇಡಿ. ಸಿಕ್ಕ್ರಪ್ಪ ಅಂತಂದ್ರೆ ಧರ್ಮ ಕಾರ್ಯಕ್ಕೆ ಬಳಸ್ರಿ, ಆ ನಂತರ ಸರ್ಕಾರಕ್ಕೆ ಕೊಟ್ಬಿಡಿ. ಹೌದಾ? ಮತ್ತು ಈ ಎಲ್ಲ ಏನು ಮಾಡ್ತಾರಲ್ಲ, ನೀವು ದುಡ್ದದ್ದನ್ನು ಮತ್ತು 30% ಇನ್ಕಮ್ ಟ್ಯಾಕ್ಸ್ ಕಟ್ಟಂತ ಯಾಕೆ ಹೇಳ್ತಾರೆ? ಅದು ನಿಮ್ದು ಅಲ್ಲ ಅಂತ. ನೀವು ದುಡ್ದದ್ದು ನಿಮ್ದು ಅಲ್ಲಿ ಇರುವುದಿಲ್ಲ. ಅದಕ್ಕೆ ಇದು ನಿಮ್ದು ಹೆಂಗಾಗ್ತತೆ? ಇದು ಆ್ಯಕ್ಚುಲಿ ಕಾನೂನುಬದ್ಧವಾಗಿ ಭೂಗತ ನಿಧಿ ಸರ್ಕಾರದ್ದೇ ಇರುವಾಗ ಅದು ನಿಮ್ದು ಹೆಂಗಾಗ್ತದೆ? ಮೇಲಿನದೇ ನಿಮ್ದು ಅಲ್ಲ ಅಂದ್ಮ್ಯಾಗ ತಳಗಿಂದ ನಿಮ್ಗೆ ಹೆಂಗಾಗ್ತದೆ? ಆದ ಕಾರಣ ಈ ನಾಲೆಜ್ ಇಟ್ಕೊಂಡು ನಾ ಹೇಳಿದಿನ ಕರೆ, ತಪ್ಪು ಒಪ್ಪು ಗೊತ್ತಿಲ್ಲ, ನನ್ನೊಳಗಿನ ಜ್ಞಾನವನ್ನು ನಿಮ್ಮನ್ನು ತೋರ್ಕೊಂಡೀನಿ. ಅದನ್ನು ದುರ್ಮಾರ್ಗಕ್ಕೆ ಹೋಗಿ ನೀವು ಇದು ಏನು ಸಿಕ್ಕೊಂಡು ನೀವೇ ನಿಮ್ಮಷ್ಟಕ್ಕೆ ನೀವೇ ಕಿರುಕುಳ ಪಟ್ಕೋಬೇಡ್ರಿ ಅನ್ನೋ ಎಚ್ಚರಿಕೆಯನ್ನು ಒಂದು ಹಿತೋಪದೇಶವನ್ನು ಮಾಡ್ತಾ, ದೇವರು ನಿಮಗೆ ಒಂದು ಒಳ್ಳೆಯ ಜ್ಞಾನ ಕೊಟ್ಟಿರಲಿ. ಆದ್ರೆ ನಿಮ್ಮಲ್ಲಿ ಹೆಂಗೆ ನಾನು ಗಳಿಸ್ಬೇಕು ಅನ್ನೋದು ಗೊತ್ತಾಗದೆ ಹೋದಾಗ ಇಂಥದ್ದನ್ನು ಮಾಡಿ ಬಂತಪ್ಪ ಅಂತಂದ್ರೆ, ಒಂದಿಷ್ಟು ದೇವ್ರು ಕೊಟ್ಟಾನ ಸಂಪತ್ತಪ್ಪ ಅಂತಂದ್ರೆ ಅದನ್ನು ಯೋಗ್ಯವಾಗಿ ಇದನ್ನು ಮಾಡಿ ಹಂಚಿ ನೀವು ಒಂದಿಷ್ಟು ತೊಗೊಂಡು ಯಾಕೆ ಉದ್ಧಾರ ಆಗಬಾರ್ದು? ಶ್ರೀ ಗುರುದೇವ್ ಸುಖೀ ಭವ, ಒಳ್ಳೆಯದಾಗಲಿ.